Hey guys, welcome back to Smart Study Circle YouTube channel. So ಇವತ್ತಿನ ಸಂಭವ ವಿಡಿಯೋ ಸರಣಿಯಲ್ಲಿ ನಾವು ಬೌದ್ಧ ಧರ್ಮದ ಕುರಿತಂತೆ ಸಂಪೂರ್ಣವಾಗಿ ಎಂ ಸಿ ಕ್ಯೂ ರೂಪದಲ್ಲಿ ನೋಡುತ್ತಾ ಹೋಗೋಣ. ಸೊ ಈ ಒಂದು ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ವಿಡಿಯೋಗೆ ಒಂದು ಲೈಕನ್ನು ಕೊಡಿ ಹಾಗೂ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಸೊ ಇವತ್ತಿನ ವಿಡಿಯೋದಲ್ಲಿ ಬೌದ್ಧ ಧರ್ಮಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಹಿಂದೆ ನಡೆದ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳಲಾಗಿದ್ದು, ಆ ಒಂದು ಪ್ರಶ್ನೆಗಳನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ಸಂಪೂರ್ಣವಾಗಿ ಅಧ್ಯಯನ ಮಾಡ್ತಾ ಹೋಗೋಣ. ಅದಲ್ಲದೆ ಈ ಒಂದು ವಿಡಿಯೋದ ಕೊನೆಯ ಭಾಗದಲ್ಲಿ ಬೌದ್ಧ ಧರ್ಮಕ್ಕೆ ಸಂಬಂಧಪಟ್ಟಂಥ ಮುಖ್ಯ ಅಂಶಗಳನ್ನು ಪಟ್ಟಿ ಪಟ್ಟಿ ಮಾಡ್ತಾ ಹೋಗಿದ್ದು, ಅವುಗಳನ್ನು ನೀವು ನೋಟ್ಸ್ ತಗೊಂಡು ಸೊ ಅದನ್ನು ನೀವು ಪುನರಾವರ್ತನೆ ಮಾಡ್ತಾ ಇದ್ದರೆ ಸೊ ಬೌದ್ಧ ಧರ್ಮದ ಮೇಲೆ ಯಾವ ಪ್ರಶ್ನೆಯನ್ನು ಕೇಳಿದರೂ ಸಹ ನೀವು ಅತ್ಯಂತ ಸುಲಭವಾಗಿ ಉತ್ತರಿಸಬಹುದು. ಸೊ ಇಲ್ಲಿ ಮೊದಲನೇ ಪ್ರಶ್ನೆ, ಗೌತಮ ಬುದ್ಧ ಯಾವಾಗ ಜನಿಸಿದನು? ಸೊ ಯಾವ ಒಂದು ವರ್ಷದಲ್ಲಿ ಗೌತಮ ಬುದ್ಧ ಜನಿಸಿದನು ಎನ್ನುವುದರ ಮೇಲೆ ಈ ಒಂದು ಪ್ರಶ್ನೆಯನ್ನು ಕೇಳಲಾಗಿದ್ದು, ಸೊ ಕೆಳಗೆ ಕೊಟ್ಟಿರುವ ಆಪ್ಷನ್ಗಳಲ್ಲಿ ಎ ಆಪ್ಷನ್ ಕ್ರಿಸ್ತಪೂರ್ವ ಐನೂರ ಅರವತ್ತ್ಮೂರರಲ್ಲಿ ಗೌತಮ ಬುದ್ಧನು ಜನಿಸಿದನು. ಸೊ ಹಾಗಾಗಿ ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಎ ಕ್ರಿಸ್ತಪೂರ್ವ ಐನೂರ ಅರವತ್ತ್ಮೂರರಲ್ಲಿ ಗೌತಮ ಬುದ್ಧನು ಜನಿಸಿದನು. ಸೊ ಗೌತಮ ಬುದ್ಧ ಕ್ರಿಸ್ತಪೂರ್ವ ಐನೂರ ಅರವತ್ತ್ಮೂರರಲ್ಲಿ ಜನಿಸಿದ. ಎಲ್ಲಿ ಜನಿಸಿದ ಅಂದರೆ ಲುಂಬಿನಿ, ಪ್ರಸ್ತುತ ನೇಪಾಳದ ಲುಂಬಿನಿಯಲ್ಲಿ ಗೌತಮ ಬುದ್ಧನು ಜನಿಸಿದನು. ಎಷ್ಟರಲ್ಲಿ? ಕ್ರಿಸ್ತಪೂರ್ವ ಐನೂರ ಅರವತ್ತ್ಮೂರರಲ್ಲಿ. ಸೊ ಈ ಒಂದು ಗೌತಮ ಬುದ್ಧ ಜನಿಸಿರುವಂಥ ಒಂದು ಕುಲ ಯಾವುದಂದ್ರೆ ಶಾಕ್ಯ ಗಣ ಅಥವಾ ಶಾಕ್ಯ ಕ್ಲ್ಯಾನ್ ಎನ್ನುವಂಥ ಒಂದು ಗಣದಲ್ಲಿ ಜನಿಸಿದ. ಸೊ ಹಾಗಾಗಿ ಬುದ್ಧನನ್ನು ಶಾಕ್ಯಮುನಿ ಅಂತೇಳಿ ಸಹ ಕರೀತಾರೆ. ಈ ಒಂದು ಪ್ರಶ್ನೆಯನ್ನ ಮೊನ್ನೆ ನಡೆದ U P S C prelims ಪ್ರಶ್ನೆಯಲ್ಲಿ ಕೇಳಲಾಗಿತ್ತು. ಬುದ್ಧನ ವಿವಿಧ ಹೆಸರುಗಳು ಯಾವುವು ಅಂದರೆ ಶಾಕ್ಯಮುನಿ ಮತ್ತು ತಥಾಗತ ಎನ್ನುವಂಥ ಇನ್ನಿತರ ಹೆಸರುಗಳು ಸಹ ಬುದ್ಧನಿಗಿರುವವು. ಈ ಒಂದು ಪ್ರಶ್ನೆಯನ್ನ ಇತ್ತೀಚೆಗೆ ನಡೆದ ಯು ಪಿ ಎಸ್ ಸಿ ಪ್ರಿಲಿಮ್ಸ್ನಲ್ಲಿ ಸಹ ಕೇಳಲಾಗಿತ್ತು. ಗೌತಮ ಬುದ್ಧನು ಶಾಕ್ಯ ಗಣದಲ್ಲಿ ಜನಿಸಿದನು, ಹಾಗಾಗಿ ಗೌತಮ ಬುದ್ಧನನ್ನು ನಾವು ಶಾಕ್ಯಮುನಿ ಅಂತೇಳಿ ಕರೀತೇವೆ. ಅದಲ್ಲದೆ ತಥಾಗತ ಎನ್ನುವುದು ಸಹ ಗೌತಮ ಬುದ್ಧನ ಹೆಸರಾಗಿರುವುದು. ಸೊ ನಿಮಗೆಲ್ಲ ಗೊತ್ತಿರುವಂತೆ ಗೌತಮ ಬುದ್ಧನ ತಂದೆ ಸುದ್ಯೋ ಶುದ್ಧೋಧನ ಮತ್ತು ತಾಯಿ ಮಾಯಾದೇವಿಯಾಗಿರುವಳು. ಸೊ ಈ ಒಂದು ಗೌತಮ ಬುದ್ಧನ ತಂದೆ ಶುದ್ಧೋಧನನ ಕುಲ ಯಾವುದೆಂದರೆ ಅದು ಶಾಕ್ಯಗಣ ಅಥವಾ ಶಾಕ್ಯ ಕುಲದಲ್ಲಿ ಗೌತಮ ಬುದ್ಧನು ಜನಿಸಿದನು. ಗೌತಮ ಬುದ್ಧನ ತಂದೆ ಶುದ್ಧೋಧನ, ತಾಯಿ ಮಾಯಾದೇವಿ. ಹಾಗೂ ಗೌತಮ ಬುದ್ಧನಿಗೆ ಒಬ್ಬ ಮಗನಿದ್ದನು, ಅವನ ಹೆಸರು ರಾಹುಲ. ಸೊ ಗೌತಮ ಬುದ್ಧನ ಹೆಂಡತಿ ಹೆಸರು ಯಶೋಧರ. ಈ ಒಂದು ಯಶೋಧರೆಯ ಮಗನೇ ರಾಹುಲ. ಸೊ ಇದಿಷ್ಟು ಗೌತಮ ಬುದ್ಧನ ಪ್ರಾಥಮಿಕ ಮಾಹಿತಿ. ಗೌತಮ ಬುದ್ಧ ಜನಿಸಿದ್ದು ಐನೂರ ಅರವತ್ತ್ಮೂರರಲ್ಲಿ ಪ್ರಸ್ತುತ ನೇಪಾಳದ ಲುಂಬಿನಿ ವನದಲ್ಲಿ. ತಂದೆ ಶುದ್ಧೋಧನ ಶಾಕ್ಯಗಣದ ಮುಖ್ಯಸ್ಥನಾಗಿದ್ದ, ತಾಯಿ ಮಾಯಾದೇವಿಯಾಗಿದ್ಲು. ಸೊ ಗೌತಮ ಬುದ್ಧನ ಹೆಂಡತಿ ಹೆಸರು ಯಶೋಧರ, ಇವರಿಗೆ ಹುಟ್ಟಿದಂಥ ಮಗನ ಹೆಸರೇ ರಾಹುಲ. ಸೊ ಇದಿಷ್ಟು ಗೌತಮ ಬುದ್ಧನ ಪ್ರಾಥಮಿಕ ಮಾಹಿತಿ. ಅದಲ್ಲದೆ ಗೌತಮ ಬುದ್ಧನಿಗೆ ಮತ್ತೆ ಮತ್ತೆರಡು ಹೆಸರುಗಳಿಂದ ಕರೀತಾರೆ, ಒಂದು ಶಾಕ್ಯಮುನಿ ಹಾಗೂ ತಥಾಗತ ಎನ್ನುವುದು. ಸೊ ಹಾಗಾಗಿ ಗೌತಮ ಬುದ್ಧನು ಜನಿಸಿದಂಥ ವರ್ಷ ಯಾವುದಂದ್ರೆ ಕ್ರಿಸ್ತಪೂರ್ವ ಐನೂರ ಅರವತ್ತ್ಮೂರರಲ್ಲಿ ಗೌತಮ ಬುದ್ಧನು ಜನಿಸಿದನು.
ಸೊ ಮುಂದಿನ ಪ್ರಶ್ನೆ, ಬುದ್ಧನ ಜೀವನದ ಯಾವ ಘಟನೆಯನ್ನು ಮಹಾಭಿನಿಷ್ಕರ್ಮಣ? ಸೊ ಇಲ್ಲಿ ಮಹಾಭಿನಿಷ್ಕರ್ಮಣ ಎನ್ನುವುದು ಗೌತಮ ಬುದ್ಧನ ಜೀವನದ ಯಾವ ಘಟನೆಯನ್ನು ಕುರಿತು ತಿಳಿಸುತ್ತದೆ ಅಥವಾ ಯಾವ ಘಟನೆಗೆ ಈ ಒಂದು ಮಹಾಭಿನಿಷ್ಕರ್ಮಣ ಅಂತೇಳಿ ಕರೀತಾರೆ ಅನ್ನೋದ್ರ ಮೇಲೆ ಈ ಒಂದು ಪ್ರಶ್ನೆಯನ್ನು ಕೇಳಲಾಗಿದ್ದು, ಆಪ್ಷನ್ಗಳನ್ನು ನೋಡ್ತಾ ಹೋದರೆ ಬುದ್ಧನ ಸಾವು, ಜನನ, ಜ್ಞಾನೋದಯ ಮತ್ತು ಅರಮನೆಯನ್ನು ತೊರೆಯುವುದು. ಸೊ ಬುದ್ಧನ ಸಾವನ್ನು ನಾವು ಪರಿನಿರ್ ಮಹಾಪರಿನಿರ್ವಾಣ ಅಂತೇಳಿ ಕರಿತೇವೆ. ಸೊ ಜ್ಞಾನೋದಯ ಸಹ ಬೇರೆ ಒಂದು ಹೆಸರಿನಿಂದ ಕರೆಯಲಾಗ್ತದೆ. ಹಾಗಾಗಿ ಇಲ್ಲಿ ಸರಿಯಾದಂಥ ಉತ್ತರ ಬುದ್ಧನ ಅರಮನೆಯನ್ನು ತೊರೆಯುವುದನ್ನು ನಾವು ಮಹಾಭಿನಿಷ್ಕರ್ಮಣ ಅಂತೇಳಿ ಕರಿತೇವೆ. ಸೊ ಗೌತಮ ಬುದ್ಧನು ಅರಮನೆಯನ್ನು ತೊರೆಯುವಂಥ ಒಂದು ಘಟನೆಯನ್ನು ನಾವು ಮಹಾಭಿನಿಷ್ಕರ್ಮಣ ಅಂತೇಳಿ ಬೌದ್ಧ ಧರ್ಮದಲ್ಲಿ ಕರೀತಾರೆ. ಸೊ ಸರಿಸುಮಾರು ಇಪ್ಪತ್ತೊಂಬತ್ತನೇ ವಯಸ್ಸಿನಲ್ಲಿ ಗೌತಮ ಬುದ್ಧ ತನ್ನ ಜೀವನದ ಮೇಲೆ ಜಿಗುಪ್ಸೆ ಹೊಂದಿ ಅರಮನೆಯನ್ನು ತೋರದ ಇಪ್ಪತ್ತೊಂಬತ್ತನೇ ವಯಸ್ಸಿನಲ್ಲಿ. ಸೊ ಗೌತಮ ಬುದ್ಧ ಪ್ರಥಮ ಪ್ರಥಮ ಸಂದೇಶವನ್ನು ಅಥವಾ ಪ್ರಥಮ ಉಪದೇಶವನ್ನು ಜ್ಞಾನೋದಯದ ನಂತರ ಪ್ರಥಮ ಉಪದೇಶವನ್ನು ನೀಡಿದ. ಸೊ ಆ ಒಂದು ಘಟನೆಯನ್ನು ನಾವು ಧರ್ಮಚಕ್ರ ಪ್ರವರ್ತನ ಅಂತೇಳಿ ಕರಿತೇವೆ. ಸೊ ಗೌತಮ ಬುದ್ಧನ ಸಾವನ್ನು ನಾವು ಮಹಾಪರಿನಿರ್ವಾಣ ಅಥವಾ ಪರಿನಿರ್ವಾಣ ಅಂತೇಳಿ ಕರಿತೇವೆ. ಹಾಗಾಗಿ ಇಲ್ಲಿ ಮಹಾಭಿನಿಷ್ಕ್ರಮಣ ಎನ್ನುವಂಥ ಒಂದು ಶಬ್ದವು ಗೌತಮ ಬುದ್ಧನು ಮ ಅರಮನೆಯನ್ನು ತೊರೆಯುವುದನ್ನು, ಧರ್ಮಚಕ್ರ ಪ್ರವರ್ತನ ಎನ್ನುವಂಥ ಶಬ್ದ ಗೌತಮ ಬುದ್ಧನು ತನ್ನ ಪ್ರಥಮ ಉಪದೇಶವನ್ನು ನೀಡಿದ ಕುರಿತು. ಸೊ ಹಾಗೂ ಹಾಗೂ ಮಹಾಪರಿನಿರ್ವಾಣ ಎನ್ನುವಂಥ ಶಬ್ದವು ಗೌತಮ ಬುದ್ಧನ ಸಾವಿನ ಕುರಿತು ತಿಳಿಸುವಂತಾಗಿದ್ದು. ಸೊ ಗೌತಮ ಬುದ್ಧನು ಇಪ್ಪತ್ತೊಂಬತ್ತನೇ ವಯಸ್ಸಿನಲ್ಲಿ ಅರಮನೆಯನ್ನು ತೊರೆದನು. ಸೊ ಗೌತಮ ಬುದ್ಧನ ನೆಚ್ಚಿನ ಕುದುರೆಯಾದ ಕಂತಕದ ಜೊತೆ ಗೌತಮ ಬುದ್ಧನು ಅರಮನೆಯನ್ನು ತೊರೆದನು. ಸೊ ಈ ಒಂದು ಪ್ರಶ್ನೆಯನ್ನು ಸಹ ಹಿಂದೆ ನಡೆದ ಹಲವು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳಲಾಗಿದ್ದು. ಸೊ ಗೌತಮ ಬುದ್ಧನ ಕುದುರೆಯ ಹೆಸರು ಕಂತಕ ಆಗಿರುವುದು. ಸೊ ಮೂರನೇ ಪ್ರಶ್ನೆ, ಗೌತಮ ಬುದ್ಧನ ತಾಯಿ ಯಾವ ಕುಲಕ್ಕೆ ಸೇರಿದವಳು? ಸೊ ಈಗಾಗಲೇ ನೋಡಿದಂತೆ ಗೌತಮ ಬುದ್ಧನ ತಂದೆ ಶುದ್ಧೋಧನನು ಶಾಕ್ಯ ಗಣಕ್ಕೆ ಸೇರಿದವನಾಗಿದ್ದ. ಇಲ್ಲಿ ಗೌತಮ ಬುದ್ಧನ ತಾಯಿ ಮಾಯಾವತಿ ಯಾವ ಒಂದು ಕುಲಕ್ಕೆ ಸೇರಿದವಳಾಗಿ ಅಂದ್ರೆ ಮೇಲೆ ಈ ಒಂದು ಪ್ರಶ್ನೆಯನ್ನು ಕೇಳಲಾಗಿದ್ದು, ಕೋಲಿಯನ್, ಶಾಕ್ಯ, ಲಿಚ್ಚಾವಿ ಹಾಗೂ ಮಾಯಾ ಎನ್ನುವಂಥ ಆಪ್ಷನ್ಗಳನ್ನು ನೀಡಲಾಗಿದ್ದು. ಸೊ ನಮಗೆ ಈಗಾಗಲೇ ತಿಳಿದಿರುವಂತೆ ಶಾಕ್ಯ ಗಣಕ್ಕೆ ಸೇರಿದ್ದು ಗೌತಮ ಬುದ್ಧನ ತಂದೆ ಶುದ್ಧೋಧನ. ಹಾಗಾಗಿ ಸರಿಯಾದ ಉತ್ತರ ಕೋಲಿಯನ್ ಎನ್ನುವಂಥದ್ದು ಇಲ್ಲಿ ಸರಿಯಾದ ಉತ್ತರ. ಗೌತಮ ಬುದ್ಧನ ತಾಯಿ ಕೋಲಿಯನ್ ಎನ್ನುವಂಥ ಒಂದು ಕುಲಕ್ಕೆ ಸೇರಿದವಳಾಗಿದ್ದಳು. ಈ ಒಂದು ಪ್ರಶ್ನೆಯನ್ನು ಸಹ ಹಿಂದೆ ನಡೆದ ಪ್ರಶ್ನೆಯಲ್ಲಿ ಕೇಳ ಹಿಂದೆ ನಡೆದ ಪರೀಕ್ಷೆಯಲ್ಲಿ ಕೇಳಲಾಗಿದ್ದು. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಇದನ್ನು ತೆಗೆದುಕೊಳ್ಳಲಾಗಿದೆ. ಸೊ ಮಾಯಾದೇವಿ, ಗೌತಮ ಬುದ್ಧನ ತಾಯಿ ಮಾಯಾದೇವಿ ಕೋಲಿ ಎನ್ನುವೊಂದು ಎನ್ನುವಂಥ ಒಂದು ಕುಲಕ್ಕೆ ಸೇರಿದವಳಾಗಿದ್ದು, ಗೌತಮ ಬುದ್ಧನ ತಂದೆ ಶುದ್ಧೋಧನ ಶಾಕ್ಯ ಕುಲಕ್ಕೆ ಸೇರಿದ್ದಾನೆ. ಸೊ ಹಾಗಾಗಿ ಗೌತಮ ಬುದ್ಧನಿಗೆ ಶಾಕ್ಯ ಮುನಿ ಅಂತೇಳಿ ಸಹ ಕರೀತಾರೆ ಅಂತೇಳಿ ನಾವು ಈಗಾಗಲೇ ಹಿಂದಿನ ಸ್ಲೈಡ್ನಲ್ಲಿ ನೋಡಿದೆವು. ಸೊ ಮುಂದಿನ ಪ್ರಶ್ನೆ, ಅಶೋಕನ ಯಾವ ಶಾಸನವು ಬುದ್ಧನ ಜನ್ಮಸ್ಥಳ ಲುಂಬಿನಿ ಎಂದು ಖಚಿತಪಡಿಸುತ್ತದೆ? ಸೊ ಮೌರ್ಯರ ಪ್ರಸಿದ್ಧ ದೊರೆಯಾದ ಅಶೋಕನ ಯಾವ ಒಂದು ಶಾಸನ ಗೌತಮ ಬುದ್ಧನು ಲುಂಬಿನಿಯಲ್ಲಿಯೇ ಜನಿಸಿದನು ಎನ್ನುವಂಥದ್ದೊಂದು ಖಚಿತಪಡಿಸುತ್ತದೆ ಎನ್ನುವುದರ ಮೇಲೆ ಈ ಒಂದು ಪ್ರಶ್ನೆಯನ್ನು ಕೇಳಲಾಗಿದ್ದು, ಇಲ್ಲಿ ಆಪ್ಷನ್ಗಳನ್ನು ನೋಡ್ತಾ ಹೋದರೆ ಮಸ್ಕಿ ಶಾಸನ, ಕಂದಹಾರ್ ಶಾಸನ, ರುಮಿಂಡೈ ಶಾಸನ ಹಾಗೂ ರಾಮಪೂರ್ವ ಶಾಸನ ಎನ್ನುವಂಥ ಆಪ್ಷನ್ಗಳನ್ನು ನೋಡ್ತೇವೆ. ಇಲ್ಲಿ ಸರಿಯಾದಂಥ ಉತ್ತರ ರುಮಿಂಡೈ ಶಾಸನವಾಗಿರೋದು. ಸೊ ಈ ಒಂದು ರುಮಿಂಡೈ ಶಾಸನವು ಬುದ್ಧನ ಜನ್ಮಸ್ಥಳವಾದ ಲುಂಬಿನಿಯಲ್ಲಿ ಅಶೋಕನಿಂದ ಕೆತ್ತಲ್ಪಟ್ಟಿದ್ದು, ಬುದ್ಧನು ಈ ಒಂದು ಲುಂಬಿನಿಯ ವನದಲ್ಲಿ ಜನಿಸಿದನು ಎಂದು ಖಚಿತಪಡಿಸುವಂಥ ಶಾಸನ. ಸೊ ನಮಗೆ ಈಗಾಗಲೇ ತಿಳಿದಿರುವಂತೆ ರಾಯಚೂರು ಜಿಲ್ಲೆಯಲ್ಲಿರುವ ಮಸ್ಕಿ ಶಾಸನವು ಅಶೋಕನನ್ನ ದೇವನಾಂಪ್ರಿಯ ಎನ್ನುವ ಒಂದು ಬಿರುದನ್ನು ಹೊಂದಿರುವಂಥ ದೊರೆ ಅಶೋಕ ಎಂದು ಖಚಿತಪಡಿಸುವಂಥ ಒಂದು ಶಾಸನ ಮಸ್ಕಿ ಶಾಸನವಾಗಿರುವುದು. ಸೊ ಅದಲ್ಲದೆ ಪ್ರಸ್ತುತ ಅಫ್ಘಾನಿಸ್ತಾನದ ಕಂದಹಾರ್ನಲ್ಲಿರುವಂಥ ಶಾಸನವು ದ್ವಿಭಾಷೆಯಲ್ಲಿರುವಂಥ ಅಶೋಕನ ಏಕೈಕ ಶಾಸನವಾಗಿರುವುದು. ಸೊ ಇದಿಷ್ಟು ಅಶೋಕನು ಶಾಸನಗಳ ಬಗ್ಗೆ ಮಾಹಿತಿ. ಇಲ್ಲಿ ಸರಿಯಾದಂಥ ಉತ್ತರ ರುಮಿಂಡೈ ಶಾಸನ, ಅಶ್ ಬುದ್ಧನು ಲುಂಬಿನಿ ವನದಲ್ಲೇ ಜನಿಸಿದನೆಂದು ಖಚಿತಪಡಿಸುವಂಥ ಒಂದು ಶಾಸನ. ಈ ಒಂದು ಮಸ್ಕಿ ಶಾಸನವು ಅಶೋಕನು ದೇವನಾಂಪ್ರಿಯ ಎನ್ನುವಂಥ ಬಿರುದನ್ನು ಹೊಂದಿದನು ಅಂತ ಹೇಳಿ ತಿಳಿಸುವಂಥ ಶಾಸನ. ಪ್ರಸ್ತುತ ಅಫ್ಘಾನಿಸ್ತಾನದ ಕಂದಹಾರ್ನಲ್ಲಿರುವಂಥ ಕಂದಹಾರ್ ಶಾಸನವು ದ್ವಿಭಾಷೆಯಲ್ಲಿರುವಂಥ ಅಶೋಕನ ಶಾಸನವಾಗಿರುವುದು. ಸೊ ರುಮಿಂಡೈ ಶಾಸನವು ಲು ಅಶ್ ಬುದ್ಧನು ಲುಂಬಿನಿ ವನದಲ್ಲಿ ಜನಿಸಿದನು ಅಂತೇಳಿ ತಿಳಿಸುವಂಥ ಒಂದು ಶಾಸನ ಹಾಗೂ ಲುಂಬಿನಿ ಒಂದು ಲುಂಬಿನಿ ಗ್ರಾಮವನ್ನು ತೆರಿಗೆ ಮುಕ್ತ ಮಾಡಿ ತೆರಿಗೆ ಮುಕ್ತ ಮಾಡಿ ಹೊರಡಿಸಿರುವಂಥ ಒಂದು ಶಾಸನ ರುಮಿಂಡೈ ಶಾಸನವಾಗಿರುವುದು. ಸೊ ಈ ಒಂದು ಅಶೋಕನ ಬಗ್ಗೆ ಬ್ರೀಫ್ ಆಗಿ ನೋಡೋದಾದ್ರೆ ಅಶೋಕನು ಮೌರ್ಯರ ಪ್ರಸಿದ್ಧ ದೊರೆ. ಸೊ ಅಶೋಕನನ್ನು ನಾವು ಶಾಸನಗಳ ದೊರೆ ಅಂತೇಳಿ ಸಹ ಕರಿತೇವೆ. ಸೊ ಅಶೋಕನ ಅಶೋಕನ ಬಿರುದು ದೇವನಾಂಪ್ರಿಯ ದೇವನಾಂಪ್ರಿಯ ಮತ್ತು ಅಶೋಕ ಎರಡೂ ಒಂದೇ ಎನ್ನುವಂತ ತಿಳಿಸುವ ಶಾಸನ ರಾಯಚೂರು ಜಿಲ್ಲೆಯ ಮಸ್ಕಿ ಶಾಸನ. ಈ ಒಂದು ಶಾಸನವನ್ನ ಪ್ರಥಮ ಬಾರಿಗೆ ಓದಿದಂಥವ್ರು ಯಾರಂದ್ರೆ ಅದು ಜೇಮ್ಸ್ ಪ್ರಿನ್ಸೆಪ್ ಅವರು ಮಸ್ಕಿ ಶಾಸನವನ್ನ ಓದಿದರು. ಅದಲ್ಲದೆ ಗೌತಮ ಅಶೋಕನು ಯುದ್ಧವನ್ನು ತೆರೆದು ಧರ್ಮ ಯುದ್ಧವನ್ನು ಅನುಸರಿಸಿ ಬೌದ್ಧ ಧರ್ಮವನ್ನು ಸ್ವೀಕರಿಸಿದ ಹಾಗೂ ಬೌದ್ಧ ಧರ್ಮವನ್ನು ಪ್ರಚಾರ ಮಾಡಲು ಧರ್ಮ ಮಹಾ ಮಹಾಮಾತ್ರರೆನ್ನುವರಂತ ಎನ್ನುವರನ್ನು ನೇಮಿಸಿದ. ಈ ಒಂದು ಧರ್ಮ ಮಹಾಮಾತ್ರರ ಮುಖ್ಯ ಕೆಲಸ ಈ ಒಂದು ಬೌದ್ಧ ಧರ್ಮವನ್ನು ವಿವಿಧ ಭಾಗಗಳಿಗೆ ಪಸರಿಸುವುದಾಗಿತ್ತು. ಸೊ ಅಶೋಕನ ಇಬ್ಬರು ಮಕ್ಕಳಾದ ಮಹೇಂದ್ರ ಮತ್ತು ಸಂಘಮಿತ್ರ ಅವರನ್ನ ಬೌದ್ಧ ಧರ್ಮ ಪ್ರಸಾರಕ್ಕಾಗಿ ಶ್ರೀಲಂಕಾಕ್ಕೆ ಅಶೋಕನ ಕಳಿಸಿದ್ದ. ಮಹಾದೇವ ಮತ್ತು ರಕ್ಷಿತ ಎನ್ನುವಂಥ ಇಬ್ಬರು ವ್ಯಕ್ತಿಗಳನ್ನ ಅಥವಾ ಇಬ್ಬರು ಧರ್ಮ ಮಹಾ ಮಹಾಮಾತ್ರರನ್ನ ಬೌದ್ಧ ಧರ್ಮ ಪ್ರಚಾರಕ್ಕಾಗಿ ಈ ಒಂದು ಅಶೋಕನು ಕರ್ನಾಟಕಕ್ಕೆ ಕಳಿಸಿದ್ದ. ಮಹಾದೇವ ಎನ್ನುವಂಥ ಒಬ್ಬ ವ್ಯಕ್ತಿಯನ್ನ ಮೈಸೂರಿಗೆ ಹಾಗೂ ರಕ್ಷಿತ ಎನ್ನುವಂಥ ಒಬ್ಬ ವ್ಯಕ್ತಿಯನ್ನ ಬನವಾಸಿಗೆ ಬೌದ್ಧ ಧರ್ಮದ ಪ್ರಚಾರಕ್ಕಾಗಿ ಅಶೋಕನು ಕಳಿಸಿದ್ದನು. ಮಹೇಂದ್ರ ಮತ್ತು ಸಂಘಮಿತ್ರ ಎನ್ನುವರು ಅಶೋಕನ ಇಬ್ಬರು ಸ್ವಂತ ಮಕ್ಕಳಾಗಿದ್ದು ಅವರನ್ನ ಶ್ರೀಲಂಕಾಕ್ಕೆ ಬೌದ್ಧ ಧರ್ಮ ಪ್ರಸಾರಕ್ಕಾಗಿ ಅಶೋಕನು ಕಳಿಸಿದ್ದನು. ಸೊ ಮುಂದಿನ ಪ್ರಶ್ನೆ, ಗೌತಮ ಬುದ್ಧ ಮಹಾಪರಿನಿರ್ವಾಣವನ್ನು ಹೊಂದಿದ ಸ್ಥಳ ಯಾವುದು? ಸೊ ಇಲ್ಲಿ ಮಹಾಪರಿನಿರ್ವಾಣ ಎಂದರೆ ಗೌತಮ ಬುದ್ಧನ ನಿಧಾನ. ಸೊ ಗೌತಮ ಬುದ್ಧನು ನಿಧಾನವನ್ನು ಹೊಂದಿದಂಥ ಸ್ಥಳ ಯಾವುದು ಎನ್ನುವುದರ ಮೇಲೆ ಈ ಒಂದು ಪ್ರಶ್ನೆಯನ್ನು ಕೇಳಲಾಗಿದ್ದು, ಸೊ ಇಲ್ಲಿ ಆಪ್ಷನ್ಗಳನ್ನು ನಾವು ನೋಡ್ತಾ ಹೋದರೆ ಲುಂಬಿನಿ. ಸೊ ಗೌ ಲುಂಬಿನಿಯಲ್ಲಿ ಗೌತಮ ಬುದ್ಧನ ಜನನವಾಗಿದ್ದು, ಸೊ ಬೋಧಗಯ ಎನ್ನುವಂತಲ್ಲಿ ಗೌತಮ ಬುದ್ಧನಿಗೆ ಜ್ಞಾನೋದಯವಾಯಿತು. ಸೊ ಹಾಗಾಗಿ ಕುಶಿನಗರ ಎನ್ನುವುದು ಸರಿಯಾದ ಉತ್ತರವಾಗಿರುವುದು. ಇಲ್ಲಿ ಗೌತಮ ಬುದ್ಧನ ಪರಿನಿರ್ವಾಣವನ್ನು ಹೊಂದಿರುವಂಥ ಸ್ಥಳ ಕುಶಿನಗರವಾಗಿರುವುದು. ಲುಂಬಿನಿ ಎನ್ನುವಂಥ ಒಂದು ಸ್ಥಳದಲ್ಲಿ ಗೌತಮ ಬುದ್ಧನ ಜನನವಾಯಿತು. ಅದನ್ನು ಖಚಿತಪಡಿಸುವಂಥ ಅಶೋಕನ ಶಾಸನ ರುಮಿಂಡೈ ಶಾಸನವಾಗಿರುವುದು. ಸೊ ಬೋಧಗಯ ಎನ್ನುವಂಥ ಸ್ಥಳದಲ್ಲಿ ಗೌತಮ ಬುದ್ಧನಿಗೆ ಅರಳಿ ಮರದ ಕೆಳಗೆ ಜ್ಞಾನೋದಯವಾಯಿತು. ಸೊ ಕುಶಿನಗರ ಎನ್ನುವಂಥ ಸ್ಥಳದಲ್ಲಿ ಗೌತಮ ಬುದ್ಧನ ನಿಧನವಾಯಿತು. ಹಾಗಾಗಿ ಗೌತಮ ಬುದ್ಧನು ಮಹಾಪರಿನಿರ್ವಾಣವನ್ನು ಹೊಂದಿದ ಸ್ಥಳ ಯಾವುದಂದರೆ ಅದು ಕುಶಿನಗರ ಒಂದು ಸರಿಯಾದ ಉತ್ತರವಾಗಿರುವುದು.
ಸೊ ಲುಂಬಿನಿ ಎನ್ನುವಂಥದ್ದು ಗೌತಮ ಬುದ್ಧನ ಜನ್ಮಸ್ಥಳ, ಬೋಧಗಯ ಗೌತಮ ಬುದ್ಧನಿಗೆ ಜ್ಞಾನೋದಯವಾದಂಥ ಸ್ಥಳ. ಸಾರನಾಥದಲ್ಲಿ ಗೌತಮ ಬುದ್ಧನು ಪ್ರಥಮ ಪ್ರವಚನವನ್ನು ನೀಡಿದನು. ಸಾರನಾಥದ ಜಿಂಕೆ ವನದಲ್ಲಿ ಗೌತಮ ಬುದ್ಧನು ಪ್ರಥಮ ಪ್ರವಚನವನ್ನು ನೀಡಿದನು. ಸೊ ಕುಶಿನಗರದಲ್ಲಿ ಮಹಾಪರಿನಿರ್ವಾಣ ಅಥವಾ ನಿಧಾನವನ್ನು ಹೊಂದಿದನು. ಸೊ ಇದಿಷ್ಟು ಗೌತಮ ಬುದ್ಧನಿಗೆ ಸಂಬಂಧಪಟ್ಟಂಥ ಸ್ಥಳಗಳು. ಲುಂಬಿನಿ ಎನ್ನುವುದು ಜನ್ಮಸ್ಥಳ, ಬೋಧಗಯದಲ್ಲಿ ಗೌತಮ ಬುದ್ಧನಿಗೆ ಜ್ಞಾನೋದಯವಾದ ಸ್ಥಳ, ಸಾರನಾಥದಲ್ಲಿ ಗೌತಮ ಬುದ್ಧನು ತನ್ನ ಪ್ರಥಮ ಪ್ರವಚನವನ್ನು ನೀಡಿದನು, ಕುಶಿನಗರ ಎನ್ನುವಂಥ ಸ್ಥಳದಲ್ಲಿ ಗೌತಮ ಬುದ್ಧನು ನಿಧಾನವನ್ನು ಹೊಂದಿದನು. ಸೊ ತ ಬುದ್ಧನು ತನ್ನ ಪ್ರಥಮ ಉಪದೇಶವನ್ನು ಎಲ್ಲಿ ನೀಡಿದನು? ಸೊ ಇಲ್ಲಿ ಆಪ್ಷನ್ಗಳನ್ನು ನೋಡ್ತಾ ಹೋದರೆ ಲುಂಬಿನಿ ಗೌತಮ ಬುದ್ಧನ ಜನ್ಮಸ್ಥಳ, ಕುಶಿನಗರ ಗೌತಮ ಬುದ್ಧನು ಮಹಾಪರಿನಿರ್ವಾಣ ಅಥವಾ ನಿಧಾನವನ್ನು ಹೊಂದಿದ ಸ್ಥಳ. ಸೊ ನಾವೀಗಾಗಲೇ ನೋಡಿರುವಂತೆ ಸಾರನಾಥದ ಜಿಂಕೆವನದಲ್ಲಿ ಗೌತಮ ಬುದ್ಧನು ತನ್ನ ಪ್ರಥಮ ಉಪದೇಶವನ್ನು ನೀಡಿದನು. ಸಾರನಾಥದ ಜಿಂಕೆವನದಲ್ಲಿ ಗೌತಮ ಬುದ್ಧ ತನ್ನ ಪ್ರಥಮ ಉಪದೇಶವನ್ನು ನೀಡಿದನು. ಹಾಗಾಗಿ ಆಪ್ಷನ್ ಎ ಸಾರನಾಥ ಸರಿಯಾದ ಉತ್ತರವಾಗಿರುವುದು. ಸೊ ಇಲ್ಲಿ ಒಂದು ಬೌದ್ಧ ಧರ್ಮಕ್ಕೆ ಸಂಬಂಧಪಟ್ಟಂಥ ಅಥವಾ ಬುದ್ಧನಿಗೆ ಸಂಬಂಧಪಟ್ಟಂಥ ಸಿಂಬಲ್ಗಳನ್ನು ನೋಡ್ತಾ ಹೋದರೆ ಆನೆ, ಗೌತಮ ಬುದ್ಧನ ಜನನವನ್ನು ಆನೆಯ ಆನೆಯ ಒಂದು ಸಿಂಬಲ್ ಮೂಲಕ ರಿಪ್ರೆಸೆಂಟ್ ಮಾಡ್ತಾರೆ. ಸೊ ಗೌತಮ ಬುದ್ಧ ಅರಮನೆಯನ್ನು ತೊರೆಯುವಂಥ ಒಂದು ಚಿತ್ರಣವನ್ನು ಅಥವಾ ಅವನ ಜೀವನವನ್ನು ಕುದುರೆಯ ಮೂಲಕ ಸಿಂಬಲನ್ನು ನೀಡ್ತಾರೆ. ಸೊ ಗೌತಮ ಬುದ್ಧನಿಗೆ ಜ್ಞಾನೋದಯವಾದ ಸಂಕೇತ ಯಾವುದಂದರೆ ಅದು ಅರಳಿ ಮರ. ಗೌತಮ ಬುದ್ಧನಿಗೆ ಜ್ಞಾನೋದಯವಾದ ಜೀವನ ಚಿತ್ರಣವನ್ನು ಪ್ರತಿನಿಧಿಸುವಂಥ ಸಂಕೇತ ಯಾವುದಂದ್ರೆ ಅದು ಅರಳಿ ಮರ. ಗೌತಮ ಬುದ್ಧನು ತನ್ನ ಪ್ರಥಮ ಪ್ರವಚನವನ್ನು ನೀಡಿದ ಚಿತ್ರಣವನ್ನು ಚಿತ್ರಿಸುವಂಥ ಒಂದು ಸಂಕೇತ ಅದು ಧರ್ಮಚಕ್ರ ಅಂತೇಳಿ ನಾವು ಕರಿತೇವೆ. ಸೊ ಹಾಗಾಗಿ ಗೌತಮ ಬುದ್ಧನ ನಿಧಾನವನ್ನು ಸೂಚಿಸುವಂಥ ಸಂಕೇತ ಯಾವುದಂದರೆ ಸ್ತೂಪಗಳು. ಸೊ ಗೌತಮ ಬುದ್ಧನ ಜನನವನ್ನು ಆನೆ ಅಥವಾ ಲೋಟಸ್ ಅಥವಾ ಕಮಲ ಸಂಕೇತದ ಮೂಲಕ ನಾವು ಗುರುತಿಸ್ತೇವೆ. ಗೌತಮ ಬುದ್ಧನು ತನ್ನ ಅರಮನೆಯನ್ನು ತೊರೆಯುವಂಥ ಒಂದು ಜೀವನದ ಘಟನೆಯನ್ನು ನಾವು ಕುದುರೆಯ ಸಂಕೇತದ ಮೂಲಕ ಸಂಕೇ ಚಿತ್ರಿಸ್ತೇವೆ. ಸೊ ಬುದ್ಧನಿಗೆ ಜ್ಞಾನೋದಯವಾದಂಥ ಅವನ ಜೀವನದ ಘಟನೆಯನ್ನು ನಾವು ಅರಳಿ ಮರದ ಮೂಲಕ ಸಂಕ್ ಸಂಕೇತವಾಗಿ ಬಳಸ್ತೇವೆ. ಸೊ ಗೌತಮ ಬುದ್ಧ ಫಸ್ಟು ತನ್ನ ಪ್ರವಚನವನ್ನು ನೀಡಿದ್ದು ನಾವು ಚಕ್ರ ಧರ್ಮಚಕ್ರದ ಮೂಲಕ ಗುರುತಿಸಲಾಗುತ್ತೆ. ಸೊ ಗೌತಮ ಬುದ್ಧನ ನಿಧಾನವನ್ನು ಸ್ತೂಪಗಳ ಮೂಲಕ ಗುರುತಿಸಲಾಗುತ್ತೆ. ಇದಿಷ್ಟು ಬೌ ಬುದ್ಧನಿಗೆ ಸಂಬಂಧಪಟ್ಟಂಥ ಸಂಕೇತಗಳು ಅಥವಾ ಸಿಂಬಾಲಿಕ್ ಫಾರ್ಮ್ಸ್. ಎಲಿಫೆಂಟ್ ಗೌತಮ ಬುದ್ಧನ ಜನನ, ಕುದುರೆ ಅವನು ಅರಮನೆ ತೊರೆದಿರುವುದು, ಪೀಪಲ್ ಟ್ರೀ ಅಥವಾ ಅರಳಿ ಮರ ಜ್ಞಾನೋದಯವಾಗಿದ್ದು, ಧರ್ಮಚಕ್ರ ಎನ್ನುವುದು ಪ್ರಥಮ ಉಪದೇಶವನ್ನು ನೀಡಿದ್ದು, ಸ್ತೂಪ ಬುದ್ಧನು ನಿಧಾನವನ್ನು ಹೊಂದಿರೋದ್ರ ಬಗ್ಗೆ ತಿಳಿಸ್ತದೆ. ಇದನ್ನು ಸಹ ನೀವು ನೋಟ್ ಮಾಡ್ಕೋತಾ ಹೋಗಿ. ಸೊ ಇದರ ಮೇಲೆ ಸಹ ಹಿಂದೆ ಹಲವು ಪರೀಕ್ಷೆಗಳಲ್ಲಿ ಪ್ರಶ್ನೆಯನ್ನು ಕೇಳಲಾಗಿದ್ದು ಇದರ ಮೇಲೆ ಗಮನ ಹರಿಸುವುದು ಅತ್ಯಂತ ಮುಖ್ಯವಾಗಿರುವುದು. ಸೊ ಇಲ್ಲಿ ನಾವು ಬುದ್ಧಿಸ್ಟ್ ಕೌನ್ಸಿಲ್ ಅಥವಾ ಬೌದ್ಧ ಸಮ್ಮೇಳನಗಳನ್ನು ನೋಡ್ತಾ ಹೋದರೆ, ಸೊ ಮುಖ್ಯವಾಗಿ ನಾಲ್ಕು ಬೌದ್ಧ ಸಮ್ಮೇಳನಗಳು ನಡೆದವು. ಮೊದಲನೇದಾಗಿ ಮೊದಲನೇ ಬೌದ್ಧ ಸಮ್ಮೇಳನ ನಡೆದಿದ್ದು ರಾಜಗೃಹದಲ್ಲಿ. ಸೊ ಅದರ ಅಧ್ಯಕ್ಷತೆಯನ್ನು ಮಹಾಕಶ್ಯಪ ಎನ್ನುವರಂತೂ ಎನ್ನುವವರು ವಹಿಸಿದ್ರು ವಹಿಸಿಕೊಂಡಿದ್ದರು. ಸೊ ಎರಡನೇ ಬೌದ್ಧ ಸಮ್ಮೇಳನ ನಡೆದಿದ್ದು ವೈಶಾಲಿ ಎನ್ನುವಂಥ ಸ್ಥಳದಲ್ಲಿ. ಸೊ ಅದರ ಅಧ್ಯಕ್ಷತೆಯನ್ನು ಸಭಾಕಾಮಿ ಎನ್ನುವಂಥ ವ್ಯಕ್ತಿ ವಹಿಸಿಕೊಂಡಿದ್ದ. ಸೊ ಹಾಗೆ ಆಗಿನ ರಾಜ ಕಾಲಕೋಶ ಎನ್ನುವಂಥ ರಾಜ ಎರಡನೇ ಬೌದ್ಧ ಸಮ್ಮೇಳನವನ್ನು ಏರ್ಪಡಿಸಿದ್ದ. ಸೊ ಈ ಒಂದು ಮೂರನೇ ಬೌದ್ಧ ಸಮ್ಮೇಳನವು ಪಾಟಲಿಪುತ್ರದ ನಗರದಲ್ಲಿ ನಡೆದಿದ್ದು ಅಶೋಕನ ಮುಖ್ಯಸ್ಥಿ ಅಶೋಕನ ಮುಖ್ಯಸ್ಥಿಕೆಯಲ್ಲಿ ಮೊಗಲಿಪುತ್ತ ತಿಸ್ಸ ಎನ್ನು ಅವರ ಅಧ್ಯಕ್ಷತೆಯಲ್ಲಿ ಸೊ ಈ ಒಂದು ಮೂರನೇ ಬೌದ್ಧ ಸಮ್ಮೇಳನ ನಡೆಯಿತು. ಸೊ ಈ ಒಂದು ನಾಲ್ಕನೇ ಬೌದ್ಧ ಸಮ್ಮೇಳನವು ಕುಂಡಲೇವನ ಅಥವಾ ಶ್ರೀನಗರದಲ್ಲಿ ನಡೆದಿದ್ದು. ಸೊ ಆಗಿನ ಪ್ರಸ್ತುತ ರಾಜ ಕನಿಷ್ಕನು ಈ ಒಂದು ನಾಲ್ಕನೇ ಬೌದ್ಧ ಸಮ್ಮೇಳನವನ್ನು ಆಯೋ ಆಯೋಜಿಸಿದ್ದ. ಸೊ ಆ ಒಂದು ಬೌದ್ಧ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಸುಮಿತ್ರ ಎನ್ನುವಂಥ ಒಬ್ಬೊಬ್ಬರು ವಹಿಸಿಕೊಂಡಿದ್ರು. ಸೊ ಇಲ್ಲಿ ಒಂದು ನಾಲ್ಕನೇ ಬೌದ್ಧ ಸಮ್ಮೇಳನದಲ್ಲಿ ಬೌದ್ಧ ಧರ್ಮವು ಹೀನಾಯನ ಮತ್ತು ಮಹಾಯಾನ ಎನ್ನುವಂಥ ಎರಡು ಪಂಗಡಗಳಾಗಿ ಒಡೆದು ಹೋಯಿತು. ಸೊ ಈ ಒಂದು ಪ್ರಶ್ನೆಯನ್ನು ಸಹ ಹಿಂದೆ ಹಲವು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳಿದ್ದಾರೆ. ಯಾವ ಒಂದು ಬೌದ್ಧ ಸಮ್ಮೇಳನದಲ್ಲಿ ಬೌದ್ಧ ಧರ್ಮ ಹೀನಾಯನ ಮತ್ತು ಮಹಾಯಾನ ಎನ್ನುವ ಎರಡು ಪಂಗಡಗಳಾಗಿ ಒಡೆಯಿತಂದರೆ ನಾಲ್ಕನೇ ಬೌದ್ಧ ಸಮ್ಮೇಳನ ಕಾನಿಷ್ಕನ ಪ್ರಾಯೋಜಕತ್ವದಲ್ಲಿ ಹಾಗೂ ವಸುಮಿತ್ರ ಅವರ ಅಧ್ಯಕ್ಷತೆಯಲ್ಲಿ ನಡೆದಿರುವಂಥ ನಾಲ್ಕನೇ ಬೌದ್ಧ ಸಮ್ಮೇಳನದಲ್ಲಿ ಬೌದ್ಧ ಧರ್ಮವು ಹೀನಾಯನ ಮತ್ತು ಮಹಾಯಾನ ಎನ್ನುವ ಎರಡು ಪಂಗಡಗಳಾಗಿ ವಿಂಗಡಣೆಯಾಯಿತು. ಸೊ ಈ ಒಂದು ಸ್ಲೈಡ್ನಲ್ಲಿ ನಾವು ಬೌದ್ಧ ಧರ್ಮಕ್ಕೆ ಸಂಬಂಧಪಟ್ಟಂಥ ಕೆಲವು ಪುಸ್ತಕಗಳನ್ನು ನೋಡ್ತಾ ಹೋಗ್ತೇವೆ. ಮಿಲಿಂದ ಪನ್ನು ಎನ್ನುವಂಥ ಒಂದು ಪುಸ್ತಕವನ್ನು ನಾಗಸೇನ ಎನ್ನುವಂಥ ಒಬ್ಬ ಒಬ್ಬ ಬೌದ್ಧ ವಿದ್ವಾಂಸ ಬರೆದಿದ್ದು. ಸೊ ಈ ಒಂದು ಪುಸ್ತಕವು ಮಿಲಿಂದ ಪನ್ನ ಹಾಗೂ ನಾಗಸೇನ ಇಬ್ಬರ ನಡುವಿನ ಸಂಭಾಷಣೆಯ ಕುರಿತಾಗಿರುವಂಥ ಒಂದು ಪುಸ್ತಕವಾಗಿರುವುದು. ಸೊ ಬುದ್ಧಚರಿತ, ಸಾರಿಪುತ್ರ ಪ್ರಕರಣ ಹಾಗೂ ಸೌಂದರಾನಂದ ಎನ್ನುವಂಥ ಒಂದು ಪುಸ್ತಕವನ್ನು ಅಶ್ವಘೋಷ ಅವರು ಬರೆದಿರುವರು. ಸೊ ವಿಶುದ್ಧಿ ಮಗ್ಗ ಎನ್ನುವಂಥ ಒಂದು ಪುಸ್ತಕವನ್ನು ಬುದ್ಧಘೋಷ ಅವರು ಬರೆದಿದ್ದು, ಅಭಿಧಮ್ಮ ಕೋಶ ಎನ್ನುವಂಥ ಒಂದು ಪುಸ್ತಕವನ್ನು ವಸುಬಂಧು ಅವರು ಬರೆದಿರುವರು. ಸೊ ಇದಿಷ್ಟು ಬೌದ್ಧ ಧರ್ಮದ ಕುರಿತು ಮಾಹಿತಿಯಾಗಿದ್ದು, ಸೊ ಮುಂದಿನ ಸಂಭವ ವಿಡಿಯೋ ಸರಣಿಯಲ್ಲಿ ಇನ್ನಿಷ್ಟು ಬೌದ್ಧ ಧರ್ಮದ ಕುರಿತು ಪ್ರಶ್ನೆಗಳನ್ನು ಹಾಗೂ ಜೈನ ಧರ್ಮದ ಕುರಿತು ಪ್ರಶ್ನೆಗಳನ್ನು ಮುಂದಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಈ ಒಂದು ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ವಿಡಿಯೋಗೆ ಒಂದು ಲೈಕನ್ನು ಕೊಡಿ ಹಾಗೂ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.